ನಮಸ್ಕಾರ ಅಭಿಮಾನಿಗಳೇ, ಇದೊಂದು ಸ್ಕಿಟ್ ಇದೆ. ಇದು ತಾಯಿಯ ಹಾಲು ಎಷ್ಟು ಅವಶ್ಯಕತೆ ಮಗುವಿಗಿದೆ ಅಂತ ಹೇಳಿ ನಮ್ಮ ಮಕ್ಕಳು ಇದು ಬೀಮ್ಸ್ ಕಾಲೇಜಲ್ಲಿ ಅಲ್ಲಿ ಮಾಡಿದ್ದಾರೆ.
ಪ್ರಾಕ್ಟೀಸ್ ಮಾಡಿದಿರಿ?
ನೋಡಿ ನೀವು.
ಓಕೆ, ಚೆನ್ನಾಗಿ ಮಾಡಿ. All the best.
ನೆರೆದಂತ ಎಲ್ಲರಿಗೂ ನಮಸ್ಕಾರಗಳು ಮತ್ತು ಶುಭ ಮುಂಜಾನೆ. ಮತ್ತು ಸಂಜನಾ ಡಾಕ್ಟರ್ ಪಾತ್ರವನ್ನು ಮಾಡುತ್ತಿದ್ದಾಳೆ. ಇಲ್ಲಿನ ದೃಶ್ಯ ಒಂದು ಗಂಡು ಮಗುವಿನ ಹೆರಿಗೆ ಆಗಿದೆ. ಅದನ್ನು ಡಾಕ್ಟರ್ ತಂದು ಅತ್ತೆಯ ಕೈಯಲ್ಲಿ ಕೊಡುತ್ತಾಳೆ.
ಅಮ್ಮ, ನಿಮ್ ಸೊಸೆಗೆ ಗಂಡ್ ಮಗುವಾಗಿದೆ, ಇದು ತಗೊಳ್ಳಿ.
ಈಗ ನಾನು ನನ್ನ ಮೊಮ್ಮಗನಿಗೆ ಅವನ ಬಾಯಿ ಸಿಹಿ ಮಾಡ್ತೀನಿ. ಮಗ, ಒಂಚೂರ ಜೇನುತುಪ್ಪ ತಿನ್ನಪ್ಪ. ಶಬ್ಬಾಷ್. ನಾನು ನಿನ್ ಸಲುವಾಗಿ ಒಂದು ಆಯುರ್ವೇದಿಕ್ ಔಷಧಿ ಕೂಡ ನಿಂಗೆ ಹೇಳಿಲ್ಲ ನಾನು, ಫಸ್ಟ್ 3 ದಿನ ಹಾಲು ಕುಡಿಸ್ಬೇಡ ಅಂತ? ಫಸ್ಟ್ 3 ದಿನ ಹಾಲು ಬಹಳ ಇಂಪಾರ್ಟೆಂಟ್ ಐತಿ. ಆಶಾ ನನಗೆ ಹೇಳ್ಯಾರ, ಅದು ಬಹಳ ಇಂಪಾರ್ಟೆಂಟ್ ಐತಿ. ಅದರಲ್ಲಿ ಬಹಳ ಪೌಷ್ಟಿಕಾಂಶಗಳು ಇರ್ತಾವ. ನೀ ಏನ್ ಭಾಳ ಓದಿ ಅಂತ ನಂಗ್ ಕಲ್ಸ್ಲಿಕ್ ಬರ್ಲಿಕತ್ತಿ? ನಾನು ನಿಂಗ್ ಹೇಳ್ತಾ ಇಲ್ಲ? ಫಸ್ಟ್ 3 ದಿನ ಬರೋ ಹಾಲು ಹಳದಿ ಬಣ್ಣದು ಹೊಲಸ್ ಹಾಲು, ಅದ್ ಯಾರಾದ್ರೂ ಮಗುಗ್ ಕೊಡ್ತಾರಾ? ಇಲ್ಲ, ಫಸ್ಟ್ 3 ದಿನದ ಹಾಲು ಬಹಳ ಇಂಪಾರ್ಟೆಂಟ್ ಐತಿ, ಅದು ಕೊಡ್ಲೇಬೇಕ.
ಮೊದಲ 3 ದಿನ ಬರೋ ಹಾಲು ನಾವು ಹಳದಿ ಬಣ್ಣದಿರುತ್ತದೆ. ಅದಕ್ಕೆ ನಾವು ಕೊಲೆಸ್ಟ್ರಮ್ ಅಂತೀವಿ. ಅದರಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತದೆ. ಇದು ನಾವು ಮಕ್ಕಳಿಗೆ ಕೊಡಲೇಬೇಕು. ಮತ್ತು ನೀವು ಮಗು ಹುಟ್ಟಿದ ತಕ್ಷಣವೇ ಹಾಲನ್ನು ಕುಡಿಸಬೇಕು. ನಾರ್ಮಲ್ ಡೆಲಿವರಿ ಆದಾಗ 1 ಗಂಟೆ ಒಳಗನೆ ಮಗುವಿಗೆ ಹಾಲನ್ನು ಕುಡಿಸಬೇಕು. ಯಾಕಂದ್ರೆ ಮಗು ಈಗಲೇ ಕಲಿಯುತ್ತದೆ ಯಾವಾಗ ಹೇಗೆ ಹಾಲು ಕುಡಿಯಬೇಕಂತ. ನಾವು ಈಗಲೇ ಆದಷ್ಟು ಬೇಗ ಮಕ್ಕಳಿಗೆ ಹೇಗೆ ಹಾಲು ಕುಡಿಯಬೇಕು ಅಂತ ಕಲಿಸಬಹುದು. ಇಲ್ಲದಿದ್ದರೆ ಹಾಲು ಅಲ್ಲೇ ಎದೆ ಒಳಗೆ ಉಳ್ಕೊಂಡು ಗಟ್ಟಿ ಆಗುತ್ತದೆ, ಅದು ಗಂಟಾಗುತ್ತದೆ, ತಾಯಿಗೆ ಇದರಿಂದ ತೊಂದರೆ ಆಗುತ್ತದೆ. ತಾಯಿಯ ಹಾಲನ್ನು ಕೊಡಬೇಕು, ಸಕ್ಕರೆ ನೀರು ಹಾಲು ಕೊಡಬಾರದು. ಮತ್ತು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಏನೇನೋ ತೋರಿಸ್ತಾರೆ, ಅದನ್ನು ಕೊಡಿ, ಜಡಿಬೂಟಿ ಕೊಡಿ, ಆಯುರ್ವೇದಿಕ್ ಕೊಡಿ ಅಂತ. ಅದನ್ನೆಲ್ಲ ಏನೂ ಕೊಡಬಾರದು, ತಾಯಿಯ ಹಾಲು ಕೊಟ್ಟರೆ ಸಾಕು.
ನನ್ ಟೈಮ್ದಲ್ಲಿ ನಾನ್ ಮೂರ್ ಮೂರ್ ಗ್ಲಾಸ್ ಹಾಲ್ ಕುಡಿತಿದ್ದೆ. ಅದ್ನ ಹಾಲ್ ಕುಡಿತಿದ್ದೆ ಅಂತ ನಂಗ್ ಸಾಕಾಗೋಗಿತ್ತು, ಜಾಸ್ತಿ ಹಾಲ್ ಬರ್ತಿತ್ತು ಗೊತ್ತಾ?
ಹೌದ್ರಿ, ಆದ್ರೆ ಕೊಡಿ.
ಅಯ್ಯೋ, ಏನ್ ಹೇಳ್ತಾರ, ತಾಯಿ ಜಾಸ್ತಿ ಹಾಲು ಕುಡಿದ್ರೆ ಮಗುವಿಗೆ ಹಾಲು ಬರುತ್ತಂತೆ. ಇಲ್ಲ, ಹಾಗೆಲ್ಲ ಏನಿರಲ್ಲ. ತಾಯಿಗೆ 650 ಕಿಲೋ ಕ್ಯಾಲೋರಿ ಜಾಸ್ತಿ ಶಕ್ತಿ ಬೇಕೀಗ. ಇದು ನೀವು ಸಮತೋಲನ ಆಹಾರದಿಂದ ಕೊಡಬಹುದು. ಎಲ್ಲ ಹಸಿರು ಪಲ್ಯ ಕೊಡಬೇಕು, ಬಿಸಿ ಬಿಸಿ ಚಪಾತಿ, ರೊಟ್ಟಿ ಎಲ್ಲವನ್ನು ತಿನ್ನಬೇಕು. ಬರೀ ಹಾಲು ಅಷ್ಟೇ ಕುಡಿಬಾರ್ದು.
ಅತ್ತೆ, ನಿನ್ನೆಯಿಂದ ನೋಡಾತೇನತ್ತೆ, ಇವ್ನು ಅಳಾಕತ್ತಾನ ಹಾಲ್ ಕುಡ್ಸಿದ್ರೆ ಏನ್ ಮಾಡ್ಲಿ ಅಂತ.
ಹಾ, ನಾನು ನೋಡ್ಲಿಕತ್ತೀನಿ. ನೀ ಹಾಲ್ ಕುಡ್ಸಿದ ತಕ್ಷಣ ಅವ್ನು ಅಳ್ಲಿಕತ್ತಿದ್ದಾನೆ. ನೀ ಏನಾದ್ರೂ ತಿಂದಿಯೇ?
ಹಂಗೇನು ಇಲ್ಲ ಅತ್ತೆ, ಹಂಗೇನ್ ತಿಂದೇ ಇಲ್ಲ ನಾನು.
ನಂಗ್ ಅನ್ಸಾತೈತಿ ನೀ ಏನು ಖಾರ ಮೆಣಸಿನ ಪದಾರ್ಥ ತಿಂದಿ ಅಂತ.
ಇಲ್ರಿ ಅತ್ತೆ, ಹಂಗೇನು ತಿಂದಿಲ್ಲ ನಾನು.
ಮತ್ತೇನು ಮಾಡಿಲ್ಲ? ಯಾಕೋ ಮಗು ವಾಂತಿ ಮಾಡ್ಕೋತಿದ್ದಾನಲ್ಲ.
ಹೌದ್ರಿ ಅತ್ತೆ, ನಿನ್ನೆನಿಂದ ನೋಡಾತೀನಿ ನಾನು. ಯಾವಾಗ ಹಾಲ್ ಕುಡ್ಸಿದ್ರೆ ಅಲ್ಲ, ಅವಾಗೆ ಅವ್ನು ವಾಂತಿ ಮಾಡ್ಕೊತಾನೆ.
ಹಾ, ನೀ ಹಾಲ್ ಕುಡಿಸಿ ಮಲಸ್ಬಿಡ್ತಿದೀಯ. ಅವನು ಮೊಸರು ಮೊಸರು ತರ ಒಡಕ್ ಒಡಕ್ ವಾಂತಿ ಮಾಡ್ಕೋತಿದ್ದಾನೆ. ನನ್ಗನ್ಸತ್ತೆ ನೀನು ಅವ್ನ್ ಬೇಕಾಗಿ ಕೊಡಿಸ್ತಾ ಇಲ್ಲ ಅಂತ.
ಇಲ್ಲ ಅತ್ತಿ, ಒಂದ್ಸತಿ ಕುಡ್ಸಿದ್ರೆ ಅದಾದ್ಮೇಲೆ ಮರ್ತ್ಬಿಟ್ಟೆ.
ಮಗುವಿಗೆ ಹಾಲು ಕುಡಿದ ತಕ್ಷಣ ಅದಕ್ಕೆ ಮಲಗಿಸಬಾರ್ದು. ನೀವು 15ರಿಂದ 20 ನಿಮಿಷ ನಿಮ್ಮ ಎದೆಯ ಮೇಲೆ ಅದನ್ನ ಇಟ್ಕೊಂಡು ಅದಕ್ಕೆ 2-3 ಸತಿ ಹಿಂಗೆ ಹೊಡಿಬೇಕು. ಅದು ಯಾವಾಗ ಜಳಕಿ ಬಿಡುತ್ತಲ್ಲ, ಅದಾದ್ಮೇಲೆ ಮಗುವಿಗೆ ಮಲಗಿಸ್ಬೇಕು. ಯಾಕಂದ್ರೆ ಅದು ಹಾಲು ಕುಡಿಯುವಾಗ ಗಾಳಿ ಅಂತೂ ಹೊಟ್ಟೆಯಲ್ಲಿ ಹೋಗಬಹುದು, ಇದರಿಂದ ವಾಂತಿ ಅದು ಆಗಬಹುದು. ಅದಕ್ಕೆ ನೀವು 15-20 ನಿಮಿಷ ನಿಮ್ಮ ಎದೆ ಮೇಲೆ ಮಗುವನ್ನು ಇಟ್ಟುಕೊಳ್ಳಬೇಕು.
ಅತ್ತಿ, ನಂಗೆ ಯಾಕೋ ಭಾಳ ನೋವಾಗತ್ತೆ ಅತ್ತಿ, ನನ್ಗೆ ಆಗೋದ್ ಹಾಲು ಕುಡ್ಸಾಕ.
ಯಾಕೆ ನೋವಾಗತ್ತೈತಿ? ಒಂದ್ ಕೆಲ್ಸ ಮಾಡ್ನಿ, ಬಲಗಡೆ ಎದೆಯಿಂದ ಒಂದ್ ನಿಮಿಷ ಕುಡಿಸು, ಅದಾದ್ಮೇಲೆ ಎಡಗಡೆ ಎದೆಯಿಂದ ಒಂದ್ ನಿಮಿಷ ಕುಡಿಸು. ಈ ಕಡೆ ಒಂದ್ ನಿಮಿಷ, ಆ ಕಡೆ ಒಂದ್ ನಿಮಿಷ, ಆ ತರ ಮಾಡಿದ್ರೆ ಏನೂ ನೋವಾಗಲ್ಲ.
ಹಂಗ್ ಮಾಡಿದ್ರೆ ಬರಾಬರ್ ಆಗುತ್ತೆ ಏನತ್ತೆ?
ಹಾ, ಆಗುತ್ತೆ. ಈ ಕಡೆ ಅದೇ ಹಾಲು, ಆ ಕಡೆನೂ ಅದೇ ಹಾಲು.
ಇವ್ರು ಹೇಳಿ ಸರಿನಾ? ಇಲ್ಲ, ಹಾಲು ಎರಡು ಭಾಗದಲ್ಲಿ ಬರುತ್ತೆ. ಮೊದಲು ಬರೋದು ಬರೀ ನೀರು ಮಾತ್ರ, ಆಮೇಲೆ ಬರೋದು ಪೌಷ್ಟಿಕಾಂಶ. ನೀವೇನ್ ಮಾಡ್ತೀರಾ? ಬರೀ ಹಾಲನ್ನು ಇಲ್ಲಿ ನೀರು ಕುಡಿಸ್ತೀರಾ, ಮತ್ತೆ ಬೇರೆ ಕಡೆ ಹೋಗಿ ಮತ್ತೆ ನೀರು ಕುಡಿಸ್ತೀರಾ. ಇದರಿಂದ ಅದ್ರ ದಾಹ ಅಷ್ಟು ಕಡಿಮೆ ಆಗುತ್ತೆ. ನೀವೇನ್ ಮಾಡ್ಬೇಕು? ಒಂದ ಪೂರ್ತಿ ಖಾಲಿ ಮಾಡಿ ಆಮೇಲೆ ಇನ್ನೊಂದು ಎದೆಗೆ ಹಚ್ಚಬೇಕು. ನೀವು ಯಾವಾಗ ಹಾಲು ಕುಡಿಸ್ತೀರಲ್ಲ, ಅದಕ್ಕಿಂತ ಮುಂಚೆ ನೀವು ನಿಮ್ಮ ಎದೆಯನ್ನು ತೊಳೆದುಕೊಳ್ಳಬೇಕು. ಸ್ವಚ್ಛವಾಗಿ ತೊಳೆದು ಆಮೇಲೆ ಹಾಲನ್ನ ಕುಡಿಸಬೇಕು. ಹೇಗೆ ಕುಡಿಸ್ಬೇಕಂದ್ರೆ, ಮಗುವಿನ ಬಾಯಿ ತುಂಬಾ ಓಪನ್ ಆಗಿರ್ಬೇಕು. ನಿಮ್ ನಿಪ್ಪಲ್ ಇರುತ್ತಲ್ಲ, ಅದ್ರ ಬಾಜುಕಿನ ಎಲ್ಲ ಕರಿ ಭಾಗನು ಮಗುವಿನ ಬಾಯಲ್ಲಿ ಇರಬೇಕು. ಅದರ ಅದು ಎದೆಗೆ ಹತ್ತಬೇಕು.
ಏನಮ್ಮ, ಮಗು ಅಳ್ತಿದೆ, ಮತ್ ನೀನ್ ದಿವ್ಸ ಈ ತರ ಮಲ್ಗಿದೀಯ ಅಲ್ಲ?
ಇಲ್ಲ ಅತ್ತಿ, ಇಡೀ ರಾತ್ರಿ ಎಲ್ಲ ಹಾಲು ಕುಡ್ಸಿದೆ, ಅದು ಅಳಕತ್ತಾನವನ.
ಏನಂದಿ? ನಿಮ್ ಮಗು ರಾತ್ರಿ ಎಲ್ಲ ಹಾಲ್ ಕುಡಿಸ್ತಿದ್ಯಾ? ನಿನ್ಗೆ ಹೇಳಿಲ್ಲ ನಾನು ರಾತ್ರಿ ಮಗುಗೆ ಹಾಲ್ ಕುಡಿಸ್ಬೇಡ ಅಂತ?
ಅದಕ್ಕೇನ್ ತಪ್ಪೈತ್ರಿ ಅತ್ತೆ? ಆಶಾ ಹೇಳಾರ ರಾತ್ರಿ ಎಲ್ಲ ಕುಡಿಸ್ಬೇಕಂತ.
ನಿಂಗ್ ಗೊತ್ತಿಲ್ಲ ರಾತ್ರಿ ಹಾಲ್ ಕುಡಿಸಿದ್ರೆ ಏನಾಗತ್ತಂತ? ರಾತ್ರಿ ಹಾಲ್ ಕುಡಿಸಿದ್ರೆ ಮಗು ಹಲ್ ಬರೋಕೆ ತೊಂದ್ರೆ ಆಗುತ್ತೆ.
ಅಯ್ಯೋ ದೇವ್ರೆ, ರಾತ್ರಿ ಮಗುವಿಗೆ ಹಾಲು ಕುಡಿಸಿದ್ರೆ ಮಗುವಿಗೆ ಹಲ್ಲು ಬರಲು ತೊಂದರೆ ಆಗುತ್ತಂತೆ. ಇಲ್ಲ, ರಾತ್ರಿ 3ರಿಂದ 4 ಸತಿ ಮಗುವಿಗೆ ಎಬ್ಬಿಸಿ ನೀವು ಹಾಲನ್ನ ಕುಡಿಸಬೇಕು. ಯಾಕಂದ್ರೆ ಈಗ ಪ್ರೋಲ್ಯಾಕ್ಟಿನ್ ರಿಫ್ಲೆಕ್ಸ್ ಅಂತ ಇರುತ್ತೆ ರಾತ್ರಿ, ಇದರಿಂದ ಜಾಸ್ತಿ ಹಾಲು ಉತ್ಪನ್ನ ಆಗುತ್ತದೆ. ಇದು ಮಗುವಿಗೆ ತುಂಬಾ ಉಪಯೋಗಕಾರಿ. ಅದಕ್ಕೆ ನೀವು ರಾತ್ರಿ ಹೊತ್ತು 3ರಿಂದ 4 ಸತಿ ಮಗುವಿಗೆ ಎಬ್ಬಿಸಿ ಹಾಲನ್ನು ಕುಡಿಸಬೇಕು. ಮುಂಜಾನೆ ಇದ್ದಾಗ 2 ತಾಸಿಗೊಮ್ಮೆ ನೀವು ಮಗುವಿಗೆ ಹಾಲನ್ನು ಕುಡಿಸಬೇಕು. ಇಲ್ಲ ಅಥವಾ ಮಗು ಯಾವಾಗಲೇ ಅಳುತ್ತದೆ ಅವಾಗೆಲ್ಲ ಹಾಲನ್ನು ಕುಡಿಸಬೇಕು. ಇಲ್ಲಂದ್ರೆ ಹಾಲು ಅಲ್ಲೇ ಉಳಿದುಕೊಂಡು ಗಂಟಾಗುತ್ತೆ. ಇದು ಗಂಟಾದಾಗ ನೀವು ಏನ್ ಮಾಡ್ಬೇಕಂದ್ರೆ ಆ ಗಂಟನ್ನು ಹಾಲನ್ನು ನೀವೇ ನಿಮ್ಮ ಕೈಯಾರೆ ತೆಗೆಯಬೇಕು. ಅದನ್ನು ನೀವು ಮಗುವಿಗೆ ಕೊಡಬಹುದು. ಇಲ್ಲ ಆದ್ರೆ ನಮ್ಮಲ್ಲಿ ಹಾಲು ಸಂಗ್ರಹಕಾರಿ ಸ್ಟೋರೇಜ್ ಇದೆ, ಇಲ್ಲಿ ಬಂದು ನೀವು ಕೊಡಬಹುದು. ಇದು ಬೇರೆ ಮಕ್ಕಳಿಗೆ ಉಪಯೋಗ ಮಾಡಿಕೊಳ್ಳುತ್ತಾರೆ.
ಅತ್ತಿ ನೋಡ್ರಿ ಅತ್ತಿ, ಏನ್ ಎಷ್ಟ್ ಸತಿ ಸಂಡಾಸ್ ಮಾಡ್ಕೊಳಣ? ಇವತ್ ಮುಂಜಾನೆಯಿಂದ ಹಂಗೆ ಮಾಡ್ಕೊಳ. ಬರ್ರಿ ಜಲ್ದಿ ಹಾಸ್ಪಿಟಲ್ ಹೋಗೋಣ, ಬರ್ರಿ ಜಲ್ದಿ.
ಅದಕ್ಕೆ ಯಾರಾದ್ರೂ ಹಾಸ್ಪಿಟಲ್ ಹೋಗ್ತಾರಾ? ನಾನ್ ನೋಡಿದೀನಿ, ನೀನ್ ಅವ್ನ್ ಹಾಲ್ ಕುಡ್ಸಿದ ತಕ್ಷಣ ಅವ್ನ್ ಸಂಡಾಸ್ ಮಾಡ್ಕೋತಿದ್ದಾನೆ. ನನ್ಗನ್ಸತ್ತೆ ನಿನ್ ಎದೆ ಹಾಲ್ ಒಳಗಡೆ ಏನಾದ್ರೂ ದೋಷ ಐತಿ ಅಂತ. ನೀನಂತೂ ಈಗ ಅವನಿಗೆ ಹಾಲ್ ಕುಡಿಸ್ಲಿಕ್ಕೆ ಹೋಗ್ಬೇಡ. ನಾನ್ ನಂದಿನಿ ಹಾಲು, ಹಸು ಹಾಲು ಕುಡಿಸ್ತೀನಿ, ನಾನ್ ನೋಡ್ಕೋತೀನಿ ಅವನ್ನ.
ಮಗು ಹಾಲು ಕುಡಿದ ತಕ್ಷಣ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತ ಆಗುತ್ತೆ. ಮಗು ಹಾಲು ಕುಡಿದ ತಕ್ಷಣ ಅದಕ್ಕೆ ಭೇದಿ ಆಗ್ಬಹುದು. 15ರಿಂದ 20 ಸತ ಅದು ಸಂಡಾಸ್ ಮಾಡ್ಕೋಬಹುದು. ಇದು ನಾರ್ಮಲ್, ಇದರಿಂದ ಏನ್ ತೊಂದರೆ ಆಗಲ್ಲ. ಯಾವಾಗ ನೀವು ಹಾಸ್ಪಿಟಲ್ ಬರ್ಬೇಕಂದ್ರೆ ಅದು ಮಬ್ಬಾದಾಗ ಅಥವಾ ಫಿಟ್ಸ್ ಬಂದಾಗ ಅಥವಾ ಅದಕ್ಕೆ ಊಟ ಮಾಡಲು ಆಗಲ್ಲ, ಆವಾಗೆಲ್ಲ ನೀವು ಬಂದು ದವಾಖಾನೆಗೆ ಬಂದು ಡಾಕ್ಟರ್ಗೆ ತೋರಿಸಲೇಬೇಕು. ಮತ್ತು ಹಸು ಹಾಲು ಕರುವಿಗೆ, ನಮ್ಮ ಹಾಲು ನಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ನಿಮ್ಮ ಹಾಲನ್ನೇ ಕೊಡಿಸಬೇಕು.
ಏನಮ್ಮ, ಆರಾಮಿಲ್ವಾ ನಿನ್ಗೆ?
ಸ್ವಲ್ಪ ಬೆಚ್ಚಗೈತಿ ಅತ್ತೆ.
ಸ್ವಲ್ಪ ಬೆಚ್ಚಗೈತಿ? ನಿನ್ಗೆ ಆರಾಮಿಲ್ಲ ಮತ್ ಮಗು ನಿನ್ನ ಹತ್ರ ಇಟ್ಕೊಂಡಿದ್ಯಾ? ಕೊಡ್ ನನ್ನ ಹತ್ರ. ಯಾವಾಗಾದ್ರೂ ಮಗುಗ್ ಆರಾಮಿಲ್ದಾಗ ನಿನ್ನ ಹತ್ರ ಇಟ್ಕೋತಾರ?
ಇಲ್ರಿ ಅತ್ತೆ, ಹಂಗ್ ಮಾಡ್ಬಾರ್ದ್ರಿ, ನನ್ ಜೊತೆನೇ ಇರ್ಬೇಕ್ರಿ ಅವ್ನ.
ನಿನ್ ಸಲುವಾಗಿ ಅವನಿಗೇನ್ರ ಆದ್ರೆ ಏನ್ ಮಾಡೋದು? ನಾನ್ ನಿನ್ನ ಹತ್ರ ಕೊಡಲ್ಲಪ್ಪ.
ತಾಯಿಗೆ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಮಗುವನ್ನು ದೂರ ಮಾಡಬಾರದು. ತಾಯಿ ಮತ್ತು ಮಗು ಒಂದೇ ಕಡೆ ಇರಬೇಕು. ಅವಳಲ್ಲಿ ಇಮ್ಯುನಿಟಿ ಬೆಳೆಯುತ್ತೆ, ರೋಗ ನಿರೋಧಕ ಶಕ್ತಿ ಬೆಳೆಯುತ್ತೆ. ಅದು ಮಗುವಿಗೆ ಕೊಟ್ಟರೆ ತುಂಬಾ ಉಪಯೋಗಕಾರಿ. ಅವಾಗೆಲ್ಲ ನೀವು ಮಗುವಿಗೆ ಎದೆ ಹಾಲನ್ನು ಕುಡಿಸಲೇಬೇಕು. ಮತ್ತು ನೀವು ಭಟ್ಜಿ ಕಡೆ ಅಥವಾ ತಾಯ್ತ ಕಚ್ಕೊಂಡು ಅಲ್ಲಿ ಇಲ್ಲಿ ಹೋಗಬಾರದು. ಡಾಕ್ಟರ್ ಕಡೆ ಬಂದು ತೋರಿಸಬೇಕು.
ಅತ್ತಿ, ಈ 3-4 ತಿಂಗಳದಾಗ ಎಲ್ಲಾ ಆರಾಮೈತಿ. ಬಟ್ 2-3 ದಿವಸದಿಂದ ಅವನ್ನ ಹಾಲ್ ಕುಡ್ಸಿದ್ರೆ ಕಿರಿಕಿರಿ ಮಾಡತ್ತಾನೆ. ಏನ್ ಮಾಡ್ಲಿ ಅತ್ತಿ?
3-4 ದಿನದಿಂದ ಎಲ್ಲ ಆರಾಮೈತಿ. ಈಗೀಗ ಈ ತರ ಆಗತ್ತೆ ಅಂದ್ರೆ ನನ್ಗನ್ಸುತ್ತೆ ನಿನ್ ಕಡೆ ಹಾಲೇ ಕಡಿಮೆ ಐತಿ. ಏನಮ್ಮ, ಇಷ್ಟ ಹಾಲ್ ಕಡಿಮೆ ಇದ್ರೆ ಮಗು ಹೇಗ್ ಬೆಳೆಯೋದು?
ಇಲ್ರಿ ಅತ್ತಿ, ಒಂದ್ ಬಾಟೆ ತುಂಬ ಹಾಲ್ ಬಂದೈತ್ರಿ. ಆದ್ರೂ ಏನ್ ಕಡಿಮೆ ಐತ್ರಿ ಅದ?
ಇಲ್ಲ, ನಂಗ್ ಗೊತ್ತೈತಿ, ನಿಂದೇ ಹಾಲ್ ಕಡಿಮೆ ಐತಿ.
ಮೊದಲು ಮಗು ಹುಟ್ಟಿದ ಕೂಡಲೇ ನಾವು ಅದಕ್ಕೆ ಹಾಲನ್ನು ಕೊಡಬೇಕಂತ ಇದೆ. ಆದರೆ ಅದು ಕೆಲವು ಇದರಲ್ಲಿ ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾವು ಮಗು ಹುಟ್ಟಿದ ಅರ್ಧ ಅಥವಾ 1 ಗಂಟೆ ಒಳಗೊಳಗೆ ನಾವು ಮಗುವಿಗೆ ಹಾಲನ್ನು ಕೊಡಬೇಕು. ಮತ್ತು ತಾಯಿಗೆ ಬರುವ ಮೊದಲನೇ ಹಾಲು, ಅಂದ್ರೆ ಆದಿ ಹಾಲು ಅನ್ನುತ್ತೇವೆ, ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಅದನ್ನು ಕೆಲವು ಜನರು ಹಾಕುವುದಿಲ್ಲ ಮಗುವಿಗೆ. ಹಾಗೆ ಮಾಡಬಾರದು. ಅದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ. ಅದರಲ್ಲಿ ಅದನ್ನು ಕುಡಿಸುವುದರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿ ಬರುತ್ತದೆ ಮತ್ತು ಅದು ಮಗುವಿನ ತೂಕ ಮತ್ತು ಎತ್ತರ ಹೆಚ್ಚು ಮಾಡಲು ಬೇಕಾಗುತ್ತದೆ. ಈಗ ಮಗುವಿಗೆ ಹಾಲು ಹೇಗೆ ಕುಡಿಸಬೇಕೆಂದರೆ, ತಾಯಿಯು ಜಾಸ್ತಿ ಹೊತ್ತು ಕುಂತೆ ಕುಡಿಸ್ತಾಳೆ. ಸೊ ತಾಯಿ ಮಗುವನ್ನು ತನ್ನ ಎದೆ ಕಡೆಗೆ ತರಬೇಕು. ತಾನು ಬಗ್ಗಿ ತಗ್ಗಿ ಹೀಗೆ ಹಾಲು ಕುಡಿಸಬಾರದು. ಆಮೇಲೆ ತಾಯಿ ಮಗುವಿನ ತಲೆ ಮತ್ತು ತೊಡೆಯ ಭಾಗವನ್ನು ಕೈಯಿಂದ ಹಿಡಿಯಬೇಕು. ಆಮೇಲೆ ತಾಯಿಯು ಹಾಲನ್ನು ಬಿಟ್ಟು 6 ತಿಂಗಳವರೆಗೆ ಏನು ಬೇರೆ ಕೊಡಬಾರದು ಮಗುವಿಗೆ. 6 ತಿಂಗಳವರೆಗೆ ಬರೀ ಹಾಲನ್ನು ಕೊಡಬೇಕು. ಡೇರಿ ಹಾಲು ಅದು ಇದು, ನಾನು ಜೇನುತುಪ್ಪ ಹಚ್ಚಿದೆ, ಹೀಗೇನು ಮಾಡಬಾರದು. ಯಾಕಂದ್ರೆ ಏನೂ ಶುದ್ಧವಾಗಿರಲ್ಲ. ತಾಯಿ ಹಾಲು ಬಿಟ್ಟು ಏನು ಬೇರೆ ಶುದ್ಧವಾಗಿರಲ್ಲ. ಎಲ್ಲದ್ರಿಂದನೂ ತಾಯಿ ಮಗುವಿಗೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಇದೆ. ಹಾಲು ಯಾವಾಗ ಕುಡಿಸ್ಬೇಕು ಮಗುವಿಗೆ? ನಾವು ಹೇಳೋದು ಪ್ರತಿ 2-3 ಗಂಟೆಗೆ ಕುಡಿಸ್ಬೇಕು. ಆದರೆ ಮಗುವು ಕೆಲವು ಚಿಹ್ನೆಗಳನ್ನು ಮಾಡುತ್ತದೆ. ಮಗು ಅಳುತ್ತದೆ, ತನ್ನ ಕೈ ಮುಷ್ಟಿಯನ್ನು ಹೀಗೆ ಮುಷ್ಟಿ ಮಾಡುತ್ತದೆ ಮತ್ತು ಹೀಗೆ ಮಾಡಿದಾಗ ನಾವು ಅದಕ್ಕೆ ಹಾಲು ಕುಡಿಸಬೇಕು. ಆಮೇಲೆ ಮಗು ಹೊಟ್ಟೆ ತುಂಬಿದ ಕೂಡಲೇ ಅದು ಅವಳಿಗೆ ಹಾಲು ಬರುವುದಿಲ್ಲ. ಹಾಗೆಲ್ಲ ಕಷ್ಟ ಕೊಟ್ಟರೆ ಮನೆಯಲ್ಲಿ ಹಾಲು ಬರುವುದಿಲ್ಲ. ಅದಕ್ಕೆ ನಾವು ಮನೆಯಲ್ಲಿ ಇದ್ದ ಎಲ್ಲ ಸದಸ್ಯರು ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಈ ಇದನ್ನು ಮುಗಿಸ್ತೇನೆ.
ಫಸ್ಟ್ ಸ್ಟೂಡೆಂಟ್ಸ್ ಆದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಾಟಕದಲ್ಲಿ ಹೇಳಿದಂತೆ ನಮ್ಮಲ್ಲಿ ತಾಯಿ ಹಾಲಿನ ಸಂಗ್ರಹ ಕೇಂದ್ರವಿದೆ. ಅದು ಆಲ್ಮೋಸ್ಟ್ ಒಂದು ವರ್ಷದಿಂದ ಅದು ಕಾರ್ಯನಿರ್ವಹಿಸ್ತಾ ಇದೆ. ಅದರ ಉಪಯೋಗನ, ಸದುಪಯೋಗನ ಪಡೆದಂತಹ ತಾಯಂದ್ರು ನಮ್ಮ ಜೊತೆ ಇದ್ದಾರೆ. ಹೇಗೆ ಒಂದು ತಾಂತ್ರಿಕ ವ್ಯವಸ್ಥೆ ಅಲ್ಲ, ಅದು ಒಂದು ಮಕ್ಕಳ ಮತ್ತು ಪೋಷಕರ ಬೆಳಕಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಅದರ ಸದುಪಯೋಗ ಪಡೆದಂತಹ ತಾಯಂದ್ರು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅವರೇ ಸ್ವತಃ ಬಂದಿದ್ದಾರೆ. ಸೊ ಅವರಿಗೆ ನಾವು ಸ್ವಾಗತಿಸೋಣ.
बाकी के बच्चे हैं ना, उनको भी थोड़ा दूध मिलता है जाके, तो मैंने भी डोनेट किया जाके और मुझे भी आराम मिला थोड़ा और मेरा बच्चा भी है बराबर। अभी दूध स्टार्ट होने का भी आ रहा है और आप भी जाके डोनेट किए मिल्क बैंक में और अच्छा लगता है। जो छाती की सब घट होते तो थोड़ा आराम मिलता है।
ಅಮ್ಮ, ಫಸ್ಟ್ 3 ದಿನದ ಹಾಲು ಕುಡಿಸ್ತೀರಾ ಇಲ್ಲೋ? ಯಾಕೆ ಕುಡಿಸ್ಬೇಕು? ಅಮ್ಮ, ಎಷ್ಟೆಷ್ಟು ತಾಸಿಗೊಮ್ಮೆ ಹಾಲು ಕುಡಿಸ್ತಾ ಬರ್ಬೇಕು? ಅದಕ್ಕಿಂತ ಮುಂಚೆ ಮಗು ಅಳ್ತಿತ್ತಂದ್ರ? ಅಮ್ಮ, ಮಗು ಹಾಲು ಕುಡ್ದು 3 ತಾಸು ಮಲಗಿತ್ತು, ಆಮೇಲೆ ಏನ್ ಮಾಡ್ತೀರಿ?
ನನ್ನ ಹೆಸರು ಸ್ವಾತಿ ನಾಯಕ್ ಬೆಟಗೇರಿ. ನಂದು ಇಲ್ಲಿ ಡೆಲಿವರಿ ಐತ್ರಿ. July 25, 2025 delivery ಆಯ್ತು ನಾರ್ಮಲ್. ಆದ್ರೆ ನನ್ನ ಪಾಪು ICU ಒಳಗೆ ಇದ್ದಿದ್ದರಿಂದ ನಾನು ಹಾಲು ಕೊಡೋಕೆ ಆಗ್ತಿರ್ಲಿಲ್ಲ. ನನ್ನ ಎದೆ ತುಂಬ್ದಂಗೆ ಆಯ್ತಾ. ಎದೆ ತುಂಬ್ದಂಗೆ ಆಯ್ತು. ಮಿಲ್ಕ್ ಬ್ಯಾಂಕಿಗೆ ಹೋಗಿ ಡೊನೇಟ್ ಮಾಡತ್ತಲ್ಲ. ಡೊನೇಟ್ ಮಾಡಿದಾಗಿಂದ ನನಗೆ ಮಿಲ್ಕ್ ಬ್ಯಾಂಕಿಗೆ ಹೋಗಿ ಡೊನೇಟ್ ಮಾಡಿ ಬಂದೆ. ಡೊನೇಟ್ ಮಾಡ್ದಾಗಿಂದ ನನಗೆ ನಾನು ಆರಾಮದೇನಿ. ಈಗ ನನ್ನ ಪಾಪುನು ರಿಕವರಿ ಆಗೈತಿ. ಅದ್ರ ಜೊತೆ ಇನ್ನೊಂದು ಪಾಪುನು ರಿಕವರಿ ಆಗೈತಿ. ಅದು ನನಗೆ ಖುಷಿ ಭಾಳ ಅನ್ಸಾಕೈತಿ. ಅದಕ್ಕೆ ನಾನು ಇನ್ನೊಂದ್ಸಲ ಮತ್ತೆ ಅದಕ್ಕೆ ಮಾಡ್ಕೋತೀನಿ. ನನ್ನ ಪಾಪು ರಿಕವರಿ ಆಗೋದ್ರೆ ನಂಗೆ ಭಾಳ ಖುಷಿ ಅನ್ಸೈತಿ. ಇನ್ನೊಬ್ರಿಗೆ ದಾನ ಮಾಡ್ತೀನಿ ಅನ್ನೋದು ನನ್ನ ಪುಣ್ಯ ಬರತೈತಿ. ನನ್ನ ಪಾಪು ಆರಾಮ ಆಗತೈತಿ ಅಂತ ನಂಗೆ ಅನ್ಸಾಕೈತಿ. ಅದಕ್ಕೆ ಡೊನೇಟ್ ಮಾಡೋದ್ರಿಂದ ಏನು ಅನ್ಸಂಗಿಲ್ಲ. ಹೋಗಿ ಡೊನೇಟ್ ಮಾಡ್ರಿ ನೀವು, ನಿಮಗೂ ಹೆಲ್ಪ್ ಅನ್ಸೈತಿ. ತಾಯಿನೂ ಆರಾಮ ಇರ್ತಾಳು, ಮಗುನೂ ಆರಾಮ ಇರ್ತೈತಿ.
ವಿಡಿಯೋ ನೋಡ್ಕೊಂಬಂದ್ರಲ್ಲ, ಎಷ್ಟು ತಾಯಿ ಎದೆ ಹಾಲು ಎಷ್ಟು ಅವಶ್ಯಕತೆ ಮಗುವಿಗಿದೆ, ಅದ್ರದ್ದು ಎಷ್ಟು ಇಂಪಾರ್ಟೆನ್ಸ್ ಈ ವಿಡಿಯೋ ಒಳಗೆ ಅವರೆಲ್ಲ ಹೇಳ್ಕೊಟ್ಟಿದ್ದಾರೆ ನಿಮ್ಗೆ. ಎಲ್ಲ ಭಾಳಷ್ಟು ಜನ ಶೇರ್ ಮಾಡಿರಿ, ಎಲ್ಲ ಕಡೆ ಹೋಗಿ ತಲುಪಲಿ.